ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಪ್ರಾಚೀನ ಕಾಲದಿಂದಲೂ ಮಂತ್ರ ಪಠಣೆ ಹಾಗೂ ದೇವರ ನಾಮಸ್ಮರಣೆಗಳು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಾಗಿವೆ. ಈ ಪವಿತ್ರ ಆಚರಣೆಯಲ್ಲಿ ಸಾಮಾನ್ಯವಾಗಿ ದೇವರ ನಾಮವನ್ನು ನೂರ ಎಂಟು ಬಾರಿ ನಾವು ಪಠಣ ಮಾಡುತ್ತೇವೆ. ದೇವರ ನಾಮಸ್ಮರಣೆಯಲ್ಲಿ ತಪ್ಪು ಸಂಖ್ಯೆಗಳ ಬಳಕೆ ಆಗಬಾರದೆಂಬ ಸದುದ್ದೇಶದಿಂದಲೇ ಜಪಮಾಲೆಯನ್ನು ಸಹ ನಾವು ಬಳಕೆ ಮಾಡುತ್ತೇವೆ. ಜಪಮಾಲೆಯಲ್ಲಿಯೂ ನೂರ ಎಂಟು ಮಣಿಗಳಿರುತ್ತವೆ. ಇದಲ್ಲದೆ ಯಾವುದೇ ಮಂತ್ರವನ್ನು ಪಠಿಸುವಾಗಲೂ ನೂರ ಎಂಟು ಬಾರಿ ನಾವು ಪಠಣ ಮಾಡಿದರೆ ನಮ್ಮ ಜೀವನದಲ್ಲಿ ಸಂತೋಷ ಹಾಗೂ ಸಮೃದ್ಧಿ ನೆಲೆ ನಿಲ್ಲುತ್ತದೆ. ಮಂತ್ರಗಳ ಸಂಖ್ಯೆಯನ್ನು ಎಣಿಸದೆಯೇ ಯಾವುದೇ ಮಂತ್ರವನ್ನು ಪಠಿಸಿದರೂ ಸಹ ಅದರಿಂದ ಯಾವುದೇ ಪ್ರಯೋಜನವಿಲ್ಲವೆಂದು ಬಣ್ಣಿಸಲಾಗುತ್ತದೆ. ಇಷ್ಟೇ ಅಲ್ಲದೆ ತುಳಸಿ ಪೂಜೆಯನ್ನು ಮಾಡುವಾಗ ತುಳಸಿಗೆ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕಿದರೆ ಮಾತ್ರ ಮನೆಯ ದಾರಿದ್ರ್ಯ ದೂರವಾಗುತ್ತದೆ. ನೂರ ಎಂಟು ಕಡುಬು ಅಥವಾ ಮೋದಕ ಗಣೇಶ ದೇವರಿಗೆ ಪ್ರಿಯವಾದದ್ದು. ಸೂರ್ಯ ನಮಸ್ಕಾರವನ್ನು ನೂರ ಎಂಟು ಬಾರಿ ಮಾಡಿದರೆ ಸೂಕ್ತ. ಹೀಗೆ ಅನೇಕ ಧಾರ್ಮಿಕ ಕ್ರಿಯೆಗಳಿಗೆ ಸಂಬಂಧಿಸಿದ ಆಚರಣೆಗಳಲ್ಲಿ ಸಂಖ್ಯೆ ನೂರ ಎಂಟನ್ನು ಬಹಳಷ್ಟು ಬಾರಿ ಬಳಕೆ ಮಾಡಲಾಗುತ್ತದೆ. ಹಾಗಾದಲ್ಲಿ ಮಂತ್ರಗಳನ್ನು ಅಥವಾ ದೇವರ ನಾಮಗಳನ್ನು ನೂರ ಎಂಟು ಬಾರಿಯೇ ಏಕೆ ಪಠಣ ಮಾಡಬೇಕು? ಸಂಖ್ಯೆ ನೂರ ಎಂಟು ಎನ್ನುವುದು ಅದೇಕೆ ಅಷ್ಟು ಶ್ರೇಷ್ಠವೆನಿಸಿಕೊಳ್ಳುತ್ತದೆ ಎಂಬ ಅನೇಕ ಗೊಂದಲಗಳು ನಮ್ಮನ್ನು ಕಾಡುವುದು ಸಹಜ. ಅಂತಹ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ನಮ್ಮ ದೇಶದ ಆಧ್ಯಾತ್ಮಿಕ ಜಗತ್ತು ಮತ್ತು ಧಾರ್ಮಿಕ ಜಗತ್ತು ನೂರ ಎಂಟು ಅಂಕಿಗೆ ಇನ್ನಿಲ್ಲದಂತಹ ಮಹತ್ವವನ್ನು ನೀಡಿದೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸಂಖ್ಯೆ ನೂರ ಎಂಟರ ಮಹತ್ವವನ್ನು ಜ್ಯೋತಿಷ್ಯಶಾಸ್ತ್ರ, ವೇದವಿಜ್ಞಾನ, ಸಂಖ್ಯಾಶಾಸ್ತ್ರ, ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ವೇದಗಳು ತಿಳಿಸುವಂತೆ ಸಂಖ್ಯೆ ನೂರ ಎಂಟು ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಮಂತ್ರಗಳ ಪಠಣವೂ ಸಹ ವೇದಗಳಿಂದ ಬಂದಿದೆ. ಎಲ್ಲ ಮಂತ್ರಗಳೂ ಸಹ ಸಂಸ್ಕೃತ ಭಾಷೆಯಿಂದ ಹುಟ್ಟಿಕೊಂಡಿವೆ. ಸಂಸ್ಕೃತ ಭಾಷೆಯಲ್ಲಿ ಐವತ್ನಾಲ್ಕು ಅಕ್ಷರಗಳಿವೆ. ಪ್ರತಿಯೊಂದು ಅಕ್ಷರವು ಗಂಡು ಮತ್ತು ಹೆಣ್ಣು ಎಂಬ ಎರಡು ಭಾಗಗಳನ್ನು ಹೊಂದಿರುತ್ತವೆ. ಈ ಭಾಗಗಳು ಶಿವ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತವೆ. ಆದ್ದರಿಂದಲೇ ಐವತ್ನಾಲ್ಕನ್ನು ಎರಡರಿಂದ ಗುಣಿಸಿದಾಗ ನೂರ ಎಂಟು ಆಗುವುದರಿಂದ ಈ ಸಂಖ್ಯೆ ಬಹಳ ಮಂಗಳಕರವೆಂದು ಪರಿಗಣನೆ ಮಾಡಲಾಗುತ್ತದೆ. ಅದಕ್ಕಾಗಿಯೇ ನೂರ ಎಂಟು ಬಾರಿ ಯಾವುದೇ ಮಂತ್ರಗಳನ್ನು ನಾವು ಪಠಿಸಿದರೂ ಫಲಪ್ರದವೆಂದು ಬಣ್ಣಿಸಲಾಗುತ್ತದೆ. ವೇದಗಳ ಪ್ರಮುಖ ಭಾಗವಾದ ಉಪನಿಷತ್ಗಳನ್ನು ವೇದಾಂತ ಎಂದು ಕರೆಯಲಾಗುತ್ತದೆ. ಒಟ್ಟು ಉಪನಿಷತ್ಗಳ ಸಂಖ್ಯೆಯೂ ಸಹ ನೂರ ಎಂಟು.
ಖಗೋಳ ವಿಜ್ಞಾನದಲ್ಲಿ ಸಂಖ್ಯೆ ನೂರ ಎಂಟರ ಮಹತ್ವ. ಸೌರಮಂಡಲದ ಮೂಲಕವೂ ಸಹ ಸಂಖ್ಯೆ ನೂರ ಎಂಟರ ಮಹತ್ವ ನಮಗೆ ತಿಳಿದು ಬರುತ್ತದೆ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಹಾಗೂ ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ ನೂರ ಎಂಟು ಬಹಳಷ್ಟು ಪ್ರಾಮುಖ್ಯತೆಯನ್ನು ಗಳಿಸಿದೆ. ಚಂದ್ರ ಮತ್ತು ಭೂಮಿಯ ನಡುವಿನ ಅಂತರ ಚಂದ್ರನ ವ್ಯಾಸಕ್ಕಿಂತ ನೂರ ಎಂಟು ಪಟ್ಟು ಹೆಚ್ಚು. ಭೂಮಿ ಹಾಗೂ ಸೂರ್ಯನ ನಡುವಿನ ಅಂತರವು ಸೂರ್ಯನ ವ್ಯಾಸಕ್ಕಿಂತಲೂ ನೂರ ಎಂಟು ಪಟ್ಟು ಹೆಚ್ಚು. ಇದೇ ರೀತಿ ಮನುಷ್ಯನ ದೇಹಕ್ಕೂ ಒಳಗಿರುವಂತಹ ಆತ್ಮಕ್ಕೂ ನೂರ ಎಂಟು ಯೂನಿಟ್ಗಳಷ್ಟು ಅಂತರವಿರುವುದನ್ನು ಋಷಿಗಳು ಕಂಡುಹಿಡಿದಿದ್ದಾರೆ. ಹಾಗಾಗಿ ಆತ್ಮಜ್ಞಾನ ಸಾಕ್ಷಾತ್ಕಾರಕ್ಕಾಗಿ ಪ್ರಯತ್ನಿಸುವವರು ನೂರ ಎಂಟು ಮಣಿಗಳ ಜಪಮಾಲೆಯನ್ನು ಹಿಡಿದು ಜಪಿಸುತ್ತಾರೆ. ಪುರಾಣದಲ್ಲಿ ಐವತ್ನಾಲ್ಕು ರಾಕ್ಷಸರು ಹಾಗೂ ಐವತ್ನಾಲ್ಕು ದೇವತೆಗಳು ಸೇರಿ ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಅಮೃತ ಹೊರಬಂದಿತ್ತು. ಇಲ್ಲಿ ದೇವತೆಗಳನ್ನು ಹಾಗೂ ರಾಕ್ಷಸರನ್ನು ಕೂಡಿಸಿದಾಗ ಸಂಖ್ಯೆ ನೂರ ಎಂಟು ಆಗುತ್ತದೆ. ಹೀಗಾಗಿ ಈ ನೂರ ಎಂಟು ಎಂಬ ಸಂಖ್ಯೆಯು ಮನುಷ್ಯನಲ್ಲಿನ ಕೆಟ್ಟ ಲಕ್ಷಣಗಳನ್ನು ಹಾಗೂ ಒಳ್ಳೆಯ ಲಕ್ಷಣಗಳನ್ನು ಬೇರೆ ಬೇರೆ ಮಾಡುತ್ತದೆಂದು ಶಾಸ್ತ್ರಗಳು ತಿಳಿಸುತ್ತವೆ. ಈ ಸಂಖ್ಯಾಬಲದಿಂದ ಮನುಷ್ಯನಲ್ಲಿನ ಒಳ್ಳೆಯ ಗುಣಗಳು ಮೇಲುಗೈ ಸಾಧಿಸಿ ಮನುಷ್ಯ ಮೋಕ್ಷವನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಸಂಖ್ಯೆ ನೂರ ಎಂಟು ಮತ್ತು ಶಿವಪರಮಾತ್ಮರೊಂದಿಗಿನ ಸಂಬಂಧ. ಪೌರಾಣಿಕ ದೃಷ್ಟಿಯಲ್ಲಿ ನೋಡುವುದಾದರೆ ಸಂಖ್ಯೆ ನೂರ ಎಂಟು ಶಿವಪರಮಾತ್ಮರ ಸಂಖ್ಯೆ ಎಂದೇ ಪರಿಗಣಿಸಲ್ಪಡುತ್ತದೆ. ಶಿವಪರಮಾತ್ಮರ ಸ್ವರೂಪವಾದ ನಟರಾಜರ ನೃತ್ಯ ಇಡೀ ಬ್ರಹ್ಮಾಂಡದ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ನಟರಾಜರ ನೃತ್ಯವು ನೂರ ಎಂಟು ಭಂಗಿಗಳಿಂದ ಕೂಡಿರುತ್ತದೆ. ಪ್ರಮುಖ ಶಿವಗಣಗಳ ಸಂಖ್ಯೆಯೂ ಸಹ ನೂರ ಎಂಟು. ಆದ್ದರಿಂದಲೇ ಶಿವದೇವರನ್ನು ಪ್ರತಿನಿಧಿಸುವಂತಹ ರುದ್ರಾಕ್ಷಿ ಮಾಲೆಯಲ್ಲಿಯೂ ರುದ್ರಾಕ್ಷಿಗಳು ನೂರ ಎಂಟು ಸಂಖ್ಯೆಯಲ್ಲಿರುತ್ತವೆ. ಕೃಷ್ಣದೇವರು ಹಾಗೂ ಮಹಾವಿಷ್ಣು ದೇವರೊಂದಿಗೆ ಸಂಖ್ಯೆ ನೂರ ಎಂಟರ ಸಂಬಂಧ. ಶ್ರೀ ವೈಷ್ಣವ ಧರ್ಮದಲ್ಲಿ ಬರುವಂತಹ ಮಹಾವಿಷ್ಣು ದೇವರ ದಿವ್ಯ ದೇಶಂಗಳ ಸಂಖ್ಯೆ ನೂರ ಎಂಟು. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ವಿಚಾರಕ್ಕೆ ಬರುವುದಾದರೆ ಸಾವಿರಾರು ಗೋಪಿಕಾ ಸ್ತ್ರೀಯರಲ್ಲಿ ನೂರ ಎಂಟು ಗೋಪಿಕೆಯರು ಮಾತ್ರ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಅತ್ಯಂತ ಪ್ರಿಯವಾಗಿದ್ದರಂತೆ. ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯದಲ್ಲಿ ನೂರ ಎಂಟು ಗೋಪಿಕೆಯರ ಜೊತೆ ಆಟವಾಡುತ್ತಾ ಬೆಳೆದದ್ದರ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಖ್ಯೆ ನೂರ ಎಂಟರ ಮಹತ್ವ. ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹನ್ನೆರಡು ರಾಶಿಗಳಿವೆ. ಹನ್ನೆರಡು ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿರುತ್ತವೆ.
ಅಂದರೆ ಒಂದೊಂದು ರಾಶಿಗೂ ಸರಾಸರಿ ಎರಡು ಕಾಲು ನಕ್ಷತ್ರಗಳಿರುತ್ತವೆ. ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳಿರುತ್ತವೆ. ಅಂದರೆ ಎರಡು ಕಾಲು ನಕ್ಷತ್ರಗಳಿಗೆ ಒಂಬತ್ತು ಪಾದಗಳು ಬರುತ್ತವೆ. ಹೀಗೆ ಒಂದೊಂದು ರಾಶಿಯಲ್ಲಿಯೂ ಒಂಬತ್ತು ಪಾದಗಳಿರುತ್ತವೆ. ಒಂದೊಂದು ರಾಶಿಯಲ್ಲಿಯೂ ಒಂಬತ್ತು ಪಾದಗಳಿರುವುದರಿಂದ ಹನ್ನೆರಡು ರಾಶಿಗಳಿಗೆ ನೂರ ಎಂಟು ಪಾದಗಳಾಗುತ್ತವೆ. ಹೀಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಖ್ಯೆ ನೂರ ಎಂಟಕ್ಕೆ ಇರುವಂತಹ ಪ್ರಾಧಾನ್ಯತೆ ನಮಗೆ ತಿಳಿದು ಬರುತ್ತದೆ. ನಮ್ಮ ಹಿಂದೂ ಧರ್ಮವನ್ನು ಹೊರತುಪಡಿಸಿದರೆ ಇತರ ಅನೇಕ ಧರ್ಮಗಳಲ್ಲಿ ಮತ್ತು ಸಂಸ್ಕೃತಿಗಳಲ್ಲಿಯೂ ಸಹ ಸಂಖ್ಯೆ ನೂರ ಎಂಟಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಬೌದ್ಧ ಧರ್ಮದಲ್ಲಿ ಸಂಖ್ಯೆ ನೂರ ಎಂಟರ ಮಹತ್ವ. ಬೌದ್ಧ ಧರ್ಮದ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿಯೂ ಸಹ ನೂರ ಎಂಟು ತರಹದ ಭಾವನೆಗಳು ಮೂಡುತ್ತವೆ. ಈ ನೂರ ಎಂಟು ಭಾವನೆಗಳಲ್ಲಿ ಮೂವತ್ತಾರು ಭೂತಕಾಲಕ್ಕೆ, ಮೂವತ್ತಾರು ವರ್ತಮಾನ ಕಾಲಕ್ಕೆ ಹಾಗೂ ಮೂವತ್ತಾರು ಭಾವನೆಗಳು ಭವಿಷ್ಯತ್ ಕಾಲಕ್ಕೆ ಸಂಬಂಧಿಸಿವೆ. ಈ ಕಾರಣಕ್ಕೆ ಬೌದ್ಧ ಧರ್ಮದಲ್ಲಿ ಸಂಖ್ಯೆ ನೂರ ಎಂಟನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಇಷ್ಟು ಮಾತ್ರವಲ್ಲದೆ ಅನೇಕ ಬೌದ್ಧ ದೇವಾಲಯಗಳಲ್ಲಿಯೂ ಸಹ ನೂರ ಎಂಟು ಮೆಟ್ಟಿಲುಗಳನ್ನು ನಾವು ನೋಡಬಹುದು. ಬೌದ್ಧರು ಗಂಟೆಯನ್ನು ಬಾರಿಸುವಾಗಲೂ ನೂರ ಎಂಟು ಬಾರಿ ಗಂಟೆಯನ್ನು ಬಾರಿಸುತ್ತಾರೆ. ಮನುಷ್ಯರು ಯಾವಾಗಲೂ ನೂರ ಎಂಟು ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಸಂಕೇತಿಸಲು ಬೌದ್ಧರು ಹೀಗೆ ಮಾಡುತ್ತಾರೆ. ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ ನೂರ ಎಂಟರ ಮಹತ್ವ. ಸಂಖ್ಯಾಶಾಸ್ತ್ರದ ಪ್ರಕಾರ ನೂರ ಎಂಟು ಸಂಖ್ಯೆಯಲ್ಲಿ ಬರುವಂತಹ ಪ್ರತಿ ಸಂಖ್ಯೆಗೂ ಸಹ ಅದರದ್ದೇ ಆದಂತಹ ಶಕ್ತಿ ಮತ್ತು ವರ್ಣನೆ ಇರುತ್ತದೆ. ನೂರ ಎಂಟು ಎಂಬ ಸಂಖ್ಯೆಯಲ್ಲಿ ಬರುವಂತಹ ಒಂದು ಎಂಬ ಸಂಖ್ಯೆ ಅಧಿಕಾರ ಹಾಗೂ ನಾಯಕತ್ವವನ್ನು ಸೂಚಿಸುತ್ತದೆ. ಸೊನ್ನೆ ಎಂಬುದು ಶೂನ್ಯತೆ ಹಾಗೂ ಸಂಪೂರ್ಣತೆ ಎರಡನ್ನೂ ಸೂಚಿಸುತ್ತದೆ. ಸೊನ್ನೆಯನ್ನು ಇತರ ಸಂಖ್ಯೆಯೊಡನೆ ಸಂಯೋಜಿಸಿದಾಗ ಅದರ ಮೌಲ್ಯ ವೃದ್ಧಿಯಾಗುತ್ತದೆ. ಎಂಟು ಎಂಬ ಸಂಖ್ಯೆಯು ಅನಂತ ಹಾಗೂ ಶಾಶ್ವತ ಎನ್ನುವ ಅರ್ಥವನ್ನು ನೀಡುತ್ತದೆ. ಹೀಗೆ ನೂರ ಎಂಟು ಎನ್ನುವಂತಹ ಸಂಖ್ಯೆಯು ಒಂದು ಪ್ರಭಾವಿ ಸಂಖ್ಯೆಯಾಗಿದೆ. ಇಷ್ಟು ಮಾತ್ರವಲ್ಲದೆ ನಮ್ಮ ಪ್ರತಿಯೊಂದು ಹಿಂದೂ ದೇವಾನುದೇವತೆಗಳೂ ಸಹ ನೂರ ಎಂಟು ನಾಮಾವಳಿಗಳನ್ನು ಹೊಂದಿದ್ದಾರೆ. ರೋಗಿಗಳಿಗೆ ತುರ್ತಾಗಿ ಚಿಕಿತ್ಸೆ ಒದಗಿಸಿ ಆಸ್ಪತ್ರೆಗೆ ಸಾಗಿಸಿ ಜೀವದಾನ ಮಾಡುವಂತಹ ಆಂಬುಲೆನ್ಸ್ ವಾಹನದ ಸಂಖ್ಯೆಯೂ ಸಹ ನೂರ ಎಂಟು. ಹೀಗೆ ನಮ್ಮ ಭಾರತ ದೇಶದಲ್ಲಿ ಅನೇಕ ಸಂಗತಿಗಳು ಸಂಖ್ಯೆ ನೂರ ಎಂಟರೊಡನೆ ತಳುಕು ಹಾಕಿಕೊಂಡಿವೆ. ಆತ್ಮೀಯರೇ, ಸಂಖ್ಯೆ ನೂರ ಎಂಟರ ಮಹತ್ವವನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.